ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ ಸ್ನೇಹಿತರೆ ಬಾಬಾರವರನ್ನು ನಾವು ನಂಬಿ ನಡೀತಾ ಇದ್ದೀವಿ. ಗುರುವಿನ ಅನುಗ್ರಹ ಆಶೀರ್ವಾದದಿಂದ ನಮ್ಮ ಬದುಕು ಸಾಕ್ಷಾತ್ಕಾರದತ್ತ ಹೋಗ್ತಾ ಇದೆ. ಹಾಗೆ ನಮ್ಮ ಜೀವನದಲ್ಲೂ ಅನೇಕ ರೀತಿಯ ಬದಲಾವಣೆಗಳನ್ನು ನಾವು ಕಾಣ್ತಾ ಇದ್ದೀವಿ. ಹಾಗೆ ಹೊಸದೊಂದು ತಿರುವನ್ನು ಪಡೆದುಕೊಳ್ತಾ ಇದೆ. ಈಗಾಗಲೇ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಪವಾಡಗಳನ್ನು, ಲೀಲೆಗಳನ್ನು ಬಾಬಾರವರು ಚಮತ್ಕಾರದ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಜೀವನ ಜೊತೆ ಈಗ ಬಾಬಾರವರು ಇರೋದ್ರಿಂದ ನಾವು ಕೂಡ ತುಂಬ ಒಳ್ಳೆಯ ನಿರ್ಧಾರಗಳನ್ನೇ ತೆಗೆದುಕೊಳ್ತಾ ಇದ್ದೀವಿ, ಒಳ್ಳೆಯ ಕೆಲಸಗಳನ್ನೇ ಮಾಡ್ತಾ ಇದ್ದೀವಿ, ಒಳ್ಳೆಯದನ್ನೇ ಯೋಚಿಸ್ತಾ ಇದ್ದೀವಿ, ಹಾಗೆ ಒಳ್ಳೆಯದನ್ನೇ ಎಲ್ಲರಿಗೂ ಬಯಸ್ತಾ ಇದ್ದೀವಿ ಅಲ್ವಾ? ಹಾಗಾಗಿ ಗುರುವೇ ನಮ್ಮ ಜೊತೆಗಿದ್ದು ಇವೆಲ್ಲವನ್ನ ಮಾಡಿಸ್ತಾ ಇದ್ದಾರೆ ಅಂದರೆ ಗುರುವೇ ನಮ್ಮ ಜೀವನಕ್ಕೆ ಎಲ್ಲ ರೀತಿಯ ಒಂದು ಭವಿಷ್ಯವನ್ನು ರೂಪಿಸಿಕೊಡುತ್ತಾರೆ ಸ್ನೇಹಿತರೆ. ಆದರೆ ನಂಬಿಕೆ ವಿಶ್ವಾಸ ನಮಗೆ ಅಚಲವಾಗಿರಬೇಕು ಸ್ನೇಹಿತರೆ. ಬಾಬಾರವರ ಆಜ್ಞೆಯನ್ನು ಪಾಲಿಸಿದರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಎಲ್ಲ ಒಳ್ಳೆಯ ರೀತಿಯ ಬದಲಾವಣೆಗಳಾಗ್ತವೆ ಸ್ನೇಹಿತರೆ. ಬಾಬಾರವರನ್ನು ನಾವು ನಂಬಿ ನಡೀತಿದ್ದೀವಿ ಅಂದಾಗ ಖಂಡಿತವಾಗಿಯೂ ನಮ್ಗೆ ಯಾವುದೇ ರೀತಿ ಸಮಸ್ಯೆಗಳು ಬರಲಿ, ಅವುಗಳನ್ನು ಬಾಬಾರವರ ಆಜ್ಞೆಯನ್ನು ಮೀರಿ ಯಾವ ಸಮಸ್ಯೆಗಳು ನಮ್ಮನ್ನು ಆವರಿಸಲಿಕ್ಕೆ ಬಾಬಾರವರು ಬಿಡೋದಿಲ್ಲ ಸ್ನೇಹಿತರೆ. ಅದೇ ರೀತಿಯ ಒಂದು ಸತ್ಯ ಘಟನೆಯನ್ನು ನಾನು ಇವತ್ತು ವಿವರಿಸ್ತಾ ಇದ್ದೀನಿ. ಬಾಬಾರವರ ಆಜ್ಞೆಯನ್ನು ಯಮದೇವರು ಕೂಡ ಪಾಲಿಸ್ತಾರೆ ಸ್ನೇಹಿತರೆ. ಬಾಬಾರವರು ತನ್ನ ಭಕ್ತರಿಗೋಸ್ಕರ, ತನ್ನ ಭಕ್ತರು ತನ್ನನ್ನು ಶುದ್ಧವಾದ ಭಕ್ತಿಯಿಂದ ಪೂಜಿಸಿ ನಂಬಿಕೆ ಇಟ್ಟಿದ್ದೇ ಆದರೆ, ದೃಢವಾದ ವಿಶ್ವಾಸದಿಂದ ನಡೆಯೋದೇ ಶು ನಡಿಲಿಕ್ಕೆ ಶುರು ಮಾಡಿದ್ದೇ ಆದರೆ, ಯಾವ ರೀತಿ ತನ್ನ ಭಕ್ತರನ್ನು ಕಾದು ಕುಳಿತು ಅವರನ್ನು ರಕ್ಷಿಸ್ತಾರೆ, ಅವರ ಆರೋಗ್ಯವನ್ನು ಸರಿಪಡಿಸ್ತಾರೆ, ಅವರ ಸೇವೆಯನ್ನು ಮಾಡ್ತಾರೆ. ಹಾಗೆ ಎಂತಹದೇ ಅನಾಹುತ ಬರಲಿ ಅಲ್ಲಿ ನಮಗೆ ಸ್ವಲ್ಪ ಸಮಯವನ್ನು ಕೊಡಿಸ್ತಾರೆ. ಈ ರೀತಿ ಎಲ್ಲ ರೀತಿಯಲ್ಲೂ ಅವರು ನಮಗೆ ಸಹಾಯ ಮಾಡ್ತಾರೆ ಸ್ನೇಹಿತರೆ. ಅಂತಹದ್ದೇ ಒಂದು ಸತ್ಯ ಘಟನೆ ಇದು. ಬಾಬಾರವರು ಆಜ್ಞೆಯನ್ನು ಪಾಲಿಸಿದ ಯಮಧರ್ಮರಾಯರು ಸ್ನೇಹಿತರೆ. ರುಕ್ಮಿಣಿಯವರು ತಮ್ಮ ಮದುವೆಯಾದ ನಂತರ ತಮ್ಮ ಪತಿಯಾದ ಮಲ್ಹಾರಿ ಬೇಂದ್ರೆಯವರೊಡನೆ ಅಮಲನೇರೆಯಲ್ಲಿ ನೈರ್ಮಲ್ಯ ಪರಿಶೀಲನಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇರ್ತಾರೆ. ರುಕ್ಮಿಣಿಯವರ ತಂದೆ ಕೃಷ್ಣಾಜಿ ಬ್ರಹ್ಮ ಆಲಿಯಾಸ್ ಅಬಾ ಸಾಹೇಬ್ ಅವರು ಬಾಬಾರವರ ಅನನ್ಯ ಭಕ್ತರಾಗಿರ್ತಾರೆ. ಅವರು ಅಹಮದಾನಗರಲ್ಲಿ ಪೊಲೀಸ್ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಸಾಯಿಬಾಬಾರವರನ್ನು ಅವರ ಹಲವಾರು ಬಾರಿ ಭೇಟಿ ಮಾಡುವ ಸುಯೋಗವನ್ನು ಹೊಂದಿರ್ತಾರೆ. ಬಾಬಾರವರ ಒಂದು ಸರಳತೆಯ ಒಂದು ಮಾರ್ಗದರ್ಶನ, ಅವರ ಲೀಲೆಗಳನ್ನು, ಅವರ ಪವಾಡಗಳನ್ನು ಅವರು ಕಣ್ಣಾರೆ ನೋಡಿರ್ತಾರೆ. ಅವರಿಗೂ ಸಹ ಅವರು ಬಾಬಾರವರ ಆಶೀರ್ವಾದವನ್ನು ಪಡೀತಾ ಅವರು ಸಹ ತಮ್ಮ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಗಳನ್ನು ಮಾಡ್ಕೊಂಡಿರ್ತಾರೆ. ಬಾಬಾರವರ ಸ್ವಹಸ್ತದಿಂದ ಅವರು ಉದಿಯನ್ನು ಸಹ ಪಡ್ಕೊಂಡಿರ್ತಾರೆ. ಹಾಗಾಗಿ ಅವರ ಕುಟುಂಬದವರೆಲ್ಲರೂ ಸಾಯಿಬಾಬಾರವರ ಅನನ್ಯ ಭಕ್ತರಾಗಿ ರೂಪುಗೊಂಡಿರ್ತಾರೆ ಸ್ನೇಹಿತರೆ. ಹಾಗಾಗಿ ಶಿರಡಿಗೆ ಭೇಟಿ ನೀಡ್ತಾ ಇರ್ತಾರೆ. ಅವರು ತಮ್ಮ ನಿವೃತ್ತಿಯ ನಂತರ ತಮ್ಮ ದೊಡ್ಡ ಮಗನಾದ ಲಕ್ಷ್ಮಣನ ಜೊತೆ ಬಡಾಗಾವ್ನಲ್ಲಿ ವಾಸಿಸಲಿಕ್ಕೆ ಶುರು ಮಾಡ್ತಾರೆ. ನಂತರದ ದಿನಗಳಲ್ಲಿ ಲಕ್ಷ್ಮಣ್ಗೆ ಅಮಲಾನೇರಿಗೆ ವರ್ಗವಾಗುತ್ತೆ. ಆಗ ಅವರ ಕುಟುಂಬದವರೆಲ್ಲರೂ ಅಬರಾವರೊಡನೆ ರುಕ್ಮಿಣಿಯ ಮನೆಗೆ, ರುಕ್ಮಿಣಿಯ ಮನೆಯ ಹತ್ತಿರದಲ್ಲಿ ಇದ್ದ ಒಂದು ಮನೆಗೆ ಬಂದು ವಾಸಿಸಲು ಪ್ರಾರಂಭಿಸ್ತಾರೆ. ಅಬರಾ ಅವರು ಪ್ರತಿನಿತ್ಯ ಗ್ರಂಥಾಲಯಕ್ಕೆ ಹೋಗುವಾಗ ದಾರಿಯಲ್ಲಿದ್ದ ರುಕ್ಮಿಣಿಯ ಮನೆಗೆ ಭೇಟಿ ನೀಡುವ ಪರಿಪಾಠ ಇಟ್ಕೊಂಡಿರ್ತಾರೆ. ಆದರೆ ಒಂದು ದಿನ ಅವರು ರುಕ್ಮಿಣಿಯ ಮನೆಗೆ ಭೇಟಿ ನೀಡುವುದನ್ನು ಮರ್ತು ಬಿಡ್ತಾರೆ. ಹಾಗಾಗಿ ಚಿಂತಿತರಾದ ರುಕ್ಮಿಣಿಯವರು ಮಾರನೇ ದಿನವೇ ಅಬಾರವರ ಮನೆಗೆ ಅವರನ್ನು ನೋಡಿಕೊಂಡು ಬರಲು ತೆರಳುತ್ತಾರೆ. ರುಕ್ಮಿಣಿಯವರು ಅವರ ಮನೆಗೆ ಬಂದು ನೋಡಲು ಅಬಾರವರು ಜ್ವರದಿಂದ ಬಳಲ್ತಾ ಇರ್ತಾರೆ. ರುಕ್ಮಿಣಿಯ ತಾಯಿಯವರು ಒದ್ದೆ ಬಟ್ಟೆಯನ್ನು ತಲೆಗೆ ಹಾಕ್ತಾ ಇರ್ತಾರೆ. ಅಬಾರವರು ತಮ್ಮ ಮಗಳ ಕಡೆ ಪ್ರೀತಿಯಿಂದ ನೋಡುತ್ತಲೇ ಕಣ್ಣೀರು ಸುರಿಸ್ತಾ, ನಾನು ಈ ಕಾಯಿಲೆಯಿಂದ ಬದುಕು ಬದುಕು ಉಳಿಯುತ್ತೇನೋ ಇಲ್ಲವೋ ನನಗೆ ತಿಳಿದಿಲ್ಲ ಎಂಬ ಸಂದೇಹ ಸಂದೇಹ ನನಗೆ ಬಂದಿದೆ ಎಂದು ನುಡಿತಾರೆ. ಕೂಡಲೇ ವೈದ್ಯರಿಗೆ ಬರ ಹೇಳಲಾಗತ್ತೆ. ವೈದ್ಯರು ಅವರಿಗೆ ಚುಚ್ಚುಮದ್ದು ನೀಡಿ ಬರೀ ದ್ರವ ಪದಾರ್ಥಗಳನ್ನಷ್ಟೇ ಸ್ವೀಕರಿಸುವಂತೆ ಹೇಳಿ ಹೋಗ್ತಾರೆ. ಹಾಗೆ ಹಾಸಿಗೆಯಲ್ಲೇ ಮಲಗಿ ವಿಶ್ರಾಂತಿ ತೆಗೆದುಕೊಳ್ಬೇಕು ಅಂತ ಹೇಳಿ ತಿಳಿಸ್ತಾರೆ. ಎಲ್ಲ ರೀತಿಯ ಔಷಧೋಪಚಾರಗಳನ್ನು ಮಾಡಿದರೂ ಸಹ ಜ್ವರವು ಎಡಬಿಡದೆ ಸತತವಾಗಿ ಎಂಟು ದಿನಗಳ ಕಾಲ ಅವರನ್ನು ಕಾಡುತ್ತೆ. ಕೊನೆಗೆ ಅಬಾರ್ ಅವರು ತಮ್ಮ ಮಾತನಾಡುವ ಶಕ್ತಿಯನ್ನು, ದೇಹದ ನಿಯಂತ್ರಣವನ್ನೇ ಕಳ್ಕೊಂಡ್ಬಿಡ್ತಾರೆ. ಇದರಿಂದ ವೈದ್ಯರು ಕೂಡ ಏನು ಮಾಡಲಿಕ್ಕಾಗಲ್ಲ, ಮನೆಯವರು ಕೂಡ ಎಲ್ಲ ಭರವಸೆಗಳನ್ನು ಬಿಟ್ಟು ಕೊಡ್ತು ಬಿಡ್ತಾರೆ. ಏನು ಮಾಡೋದು ಅಂತ ಅವರಿಗೂ ಗೊತ್ತಾಗಲ್ಲ. ಬಾಬಾನಲ್ಲೇ ಅವರು ಯಾಚನೆಯನ್ನು ಮಾಡ್ತಾ ಇರ್ತಾರೆ. ಒಂಬತ್ತನೆಯ ದಿನ ಇವರ ದೇಹ ಸ್ಥಿತಿ ಸಂಪೂರ್ಣವಾಗಿ ಹದಗೆಟ್ಬಿಡುತ್ತೆ. ಆ ದಿನ ಮಧ್ಯರಾತ್ರಿಯ ಸಮಯದಲ್ಲಿ ಅಬಾರವರು ಒಂದು ವಿಚಿತ್ರ ಧ್ವನಿಯಲ್ಲಿ ಜೋರಾಗಿ ಕಿರ್ಚ್ಕೊಳ್ತಾರೆ. ನಾಯಿಗಳು ಸಹ ಹೊರಗಡೆ ತುಂಬ ಜೋರಾಗಿ ಬೊಗಳಲಿಕ್ಕೆ ಶುರು ಮಾಡ್ತವೆ. ಮತ್ತೆ ಅರ್ಧ ಗಂಟೆಯ ಬಳಿಕ ಪುನಃ ಅದೇ ರೀತಿ ಜೋರಾಗಿ ಕಿರ್ಚ್ಕೊಳ್ತಾರೆ. ಕೂಡಲೇ ಅವರ ಕುಟುಂಬದವರು ಅವರಿಗೆ ನಿದ್ರೆ ಬರುವ ಔಷಧಗಳನ್ನು ನೀಡ್ತಾರೆ. ಆದರೂ ಸಹ ಅವರು ಅಬಾರವರು ನಿದ್ರೆ ಮಾಡದೆ ಚಡಪಡಿಸ್ತಲೇ ಇರ್ತಾರೆ. ಎರಡು ದಿನಗಳ ನಂತರ ಅವರ ಜ್ವರ ಕಡಿಮೆಯಾಗ ತೊಡಗುತ್ತೆ. ಅವರು ಸಹಜ ಸ್ಥಿತಿಗೆ ಬರುವುದನ್ನು ಅವರ ಮನೆಯವರೆಲ್ಲ ಗಮನಿಸ್ತಾ ಗಮನಿಸ್ತಾ ಅವರಿಗೆ ತುಂಬ ಸಂತೋಷವಾಗುತ್ತೆ. ಸ್ವಾಧೀನವನ್ನೇ ಕಳ್ಕೊಂಡಿದ್ದ ಅವರು ಒಮ್ಮೆಲೇ ಹೀಗೆ ಚೇತರಿಸ್ಕೊಳ್ಳೋದನ್ನು ನೋಡ್ತಾ ನೋಡ್ತಾ ಅವರಿಗೆ ಎಲ್ಲೋ ಒಂದು ನಂಬಿಕೆ, ಭರವಸೆ ಮೂಡುತ್ತೆ. ಜ್ವರ ಪೂರ್ಣ ಕಡಿಮೆ ಪೂರ್ಣ ಪ್ರಮಾಣದಲ್ಲಿ ಕಡಿಮೆಯಾಗಿ ಅವರು ಸಹಜ ಸ್ಥಿತಿಗೆ ಮರಳುತ್ತಾರೆ. ನಂತರ ಏನೋ ಬರೆಯಬೇಕೆಂದು ಹೇಳಿ ಅದಕ್ಕೆ ಬೇಕಾದ ಸಾಮಗ್ರಿಗಳನ್ನು ಕೊಡುವಂತೆ ತಮ್ಮ ಕೈ ಸನ್ನೆಯಿಂದಲೇ ತಿಳಿಸ್ತಾರೆ. ರುಕ್ಮಿಣಿಯ ಸಹೋದರ ಹಾಗೂ ಪತಿಯವರು ಅಬಾರವರು ಎದ್ದು ಕುಳಿತುಕೊಳ್ಳಲು ಸಹಾಯ ಮಾಡಿ ಅವರ ಕೈಗೆ ಒಂದು ಸ್ಲೇಟು ಹಾಗೂ ಒಂದು ಸೀಮೆ ಸುಣ್ಣವನ್ನು ನೀಡ್ತಾರೆ. ನಂತರ ಅಬಾರವರು ಆ ಸ್ಲೇಟ್ನ ಮೇಲೆ ಸಾಯಿಬಾಬಾರವರು ನಾನು ಮಲಗಿದ್ದ ಹಾಸಿಗೆಯಲ್ಲೇ ನನ್ನ ಕಾಲ ಬಳಿಯೇ ಕುಳಿತು ನನ್ನನ್ನು ರಕ್ಷಿಸುತ್ತಿದ್ದರು. ಎಂಟು ದಿನಗಳಿಂದಲೂ ಬಾಬಾರವರು ನನ್ನ ಜೊತೆ ಇಲ್ಲೇ ಕುಳಿತಿದ್ರು. ನಾಲ್ಕು ಮಂದಿ ಯಮಭಟರು ನನ್ನನ್ನು ಹೊತ್ತುಕೊಂಡು ಹೋಗಲು ಪ್ರಯತ್ನಿಸಿದಾಗ ನಾನು ಜೋರಾಗಿ ಕಿರ್ಚ್ಕೊಂಡೆ. ಆ ನಾಲ್ವರು ಯಮಭಟರು ಬಾಬಾರವನ್ನ ಹಾಸಿಗೆಯಿಂದ ದೂರ ಹೋಗುವಂತೆ ತಿಳಿಸಿ ಅವರು ನನ್ನನ್ನು ಹೊತ್ತುಕೊಳ್ಳಲು ಹೊತ್ತುಕೊಂಡು ಹೋಗಲು ಬಂದಿರುವುದಾಗಿ ತಿಳಿಸ್ತಾರೆ. ಆಗ ಬಾಬಾರವರು ತಮ್ಮ ಬಳಿ ಇದ್ದ ಸಟಕವನ್ನು ಕೈಗೆತ್ತಿಕೊಂಡು ಅದನ್ನು ಕೈಗೆತ್ತಿಕೊಂಡು ಅವರನ್ನು ಹೆದರಿಸ್ತಾರೆ. ಅದೇ ಸಮಯಕ್ಕೆ ಸರಿಯಾಗಿ ಅನೇಕ ನಾಯಿಗಳು ಜೋರು ಧ್ವನಿಯಲ್ಲಿ ಬೊಗಳಲು ಪ್ರಾರಂಭಿಸಿದವು. ಆಗ ಆ ನಾಲ್ವರು ಯಮಭಟರು ಹೆದರಿ ಓಡಿ ಹೋದರು. ಸ್ವಲ್ಪ ಸಮಯದ ಬಳಿಕ ಸಾವಿನ ಒಡೆಯನಾದ ಯಮನು ಅಲ್ಲಿಗೆ ಬರ್ತಾನೆ. ಯಮನು ಇಲ್ಲಿಗೆ ಬಂದನು ಇಂದ ನೋಡಲು ಬಹಳ ಭಯಂಕರವಾಗಿರ್ತಾನೆ. ನಾನು ಪುನಃ ಹೆದರಿಕೆಯಿಂದ ಕಿರ್ಚಿಕೊಂಡೆ. ಅತ್ಯಂತ ಕೋಪದಿಂದ ಯಮನ ಕಣ್ಣುಗಳು ಕೆಂಪಾಗಿದ್ದವು. ಆದರೆ ಬಾಬಾರವರನ್ನು ನೋಡಿದ ಕೂಡಲೇ ಸ್ವಲ್ಪ ಮಟ್ಟಿಗೆ ಯಮಧರ್ಮನು ಹಿಂದೆ ಸರಿದು ಶಾಂತನಾದನು. ಬಾಬಾರವರು ಶಾಂತ ಸ್ವರದಲ್ಲಿ ಯಮನಿಗೆ, ಇವನು ನನ್ನ ಅನನ್ಯ ಭಕ್ತನಾಗಿದ್ದು ನಾನು ಇವನಿಗೆ ಗುರುವಾಗಿದ್ದೇನೆ. ಇವನು ಇನ್ನು ಸ್ವಲ್ಪ ಕಾಲ ಜೀವಂತವಾಗಿದ್ದು ನನ್ನ ಕೆಲಸವನ್ನು ಮಾಡಲು ಅವಕಾಶ ಕೊಡು.
ಹೇಳ್ತಾರೆ. ಅದಕ್ಕೆ ಯಮನು, ನೀವು ಹಾಗೆ ಇಚ್ಛಿಸಿದಲ್ಲಿ ಹಾಗೆಯೇ ಆಗಲಿ, ನಾನು ಯಾವಾಗ ಇವನನ್ನು ಕರೆದುಕೊಂಡು ಹೋಗಬಹುದೆಂದು ನೀವೇ ನನಗೆ ಅಪ್ಪಣೆ ನೀಡಿ, ಅಲ್ಲಿಯವರೆಗೆ ನಾನು ನಿಮ್ಮ ಆಜ್ಞೆಗಾಗಿ ಕಾದಿದ್ದು ಅಂತೆಯೇ ನಡೆದುಕೊಳ್ಳುತ್ತೇನೆ ಎಂದು ನುಡಿತಾನೆ. ನಂತರ ಯಮನು ಬಾಬಾರವರಿಗೆ ಪ್ರಣಾಮಗಳನ್ನು ಸಲ್ಲಿಸಿ ಹೊರಟು ಹೋಗ್ತಾನೆ ಎಂದು ಬರೆದರು. ಒಂಬತ್ತು ದಿನಗಳಲ್ಲಿ ಈ ರೀತಿಯ ಅನುಭವವಾಯಿತು ಅಂತೇಳಿ ಅವರು ಸಂಪೂರ್ಣವಾಗಿ ಅದರಲ್ಲಿ ಬರೆದು ಅವರಿಗೆ ತೋರಿಸ್ತಾ ಹೋಗ್ತಾರೆ. ಸಾಯಿಬಾಬಾರವರು ಸಾಕ್ಷಾತ್ ಪರಬ್ರಹ್ಮ ಸ್ವರೂಪಿಯಾಗಿದ್ದು ಈ ಜಗತ್ತಿನಲ್ಲಿ ಎಲ್ಲವೂ ಅವರ ಆಜ್ಞೆಯಂತೆ ನಡೆಯುತ್ತದೆ ಅಂತ ಅರಿವಾಗುತ್ತೆ ಅವರಿಗೆ. ಸಾಯಿ ಪ್ರಸಾದ ಪತ್ರಿಕೆ ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಒಂದು ಸಾವಿರದ ಒಂಬೈನೂರ ತೊಂಬತ್ಮೂರು ದೀಪಾವಳಿಯ ಸಂಚಿಕೆಯಲ್ಲಿ ಇದು ಸತ್ಯ ಘಟನೆ ಪ್ರಕಟವಾಗಿದೆ. ಸ್ನೇಹಿತರೆ, ಬಾಬಾರವರ ಮಹಿಮೆಗಳು ಲೀಲೆಗಳು ಅಗಾಧವಾಗಿದೆ. ನಾವು ಅದರ ಆಳಕ್ಕೆ ಎಷ್ಟು ಮಟ್ಟಿಗೆ, ಆ ಭಕ್ತಿಯ ಆಳಕ್ಕೆ, ಆ ಗುರುವಿನ ಪಾದಗಳಲ್ಲಿ ಎಷ್ಟು ರೀತಿಯಲ್ಲಿ ನಾವು ಶುದ್ಧವಾದ ನಂಬಿಕೆ ಭಕ್ತಿಯನ್ನು ಇಟ್ಟು ಇಳಿತಾ ಹೋಗ್ತೀವೋ ಅಷ್ಟೇ ಆಳವಾದ ಅನುಭವಗಳು ಲೀಲೆಗಳು ನಮಗೆ ನೋಡಲಿಕ್ಕೆ ಸಿಗ್ತವೆ ಸ್ನೇಹಿತರೆ. ಆದರೆ ಎಲ್ಲದಕ್ಕಿಂತ ಮುಖ್ಯವಾಗಿ ಇಲ್ಲಿ ನಮಗೆ ನಂಬಿಕೆ ಮುಖ್ಯ ಸ್ನೇಹಿತರೆ. ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾ, ಕ್ಯಾಲೆಂಡರ್ ಬದಲಾದ ಮಾತ್ರಕ್ಕೆ ನಮ್ಮ ಆಚರಣೆ ವಿಧಿ ವಿಧಾನಗಳು ಪದ್ಧತಿ ಬದಲಾಗದು. ಯುಗಾದಿಯೇ ನಮ್ಮ ಹೊಸ ವರ್ಷದ ಆಚರಣೆ ಸ್ನೇಹಿತರೆ. ನಮ್ಮಲ್ಲಿರುವ ಗುಣವಿಶೇಷ ನಡೆನುಡಿಗಳು, ನಮ್ಮ ಮಣ್ಣಲ್ಲಿರುವ ಸತ್ವಭರಿತ ಪುಣ್ಯದ ಸ್ವಾದ ಸಂಸ್ಕಾರ ಎಲ್ಲದಕ್ಕೂ ಮರ್ಯಾದೆ ಗೌರವ ಕೊಡ್ತಲೇ ಬಂದಿದೆ. ಹಾಗಾಗಿ ಅದೇ ನಮ್ಮ ಸಂಸ್ಕಾರ. ಹಾಗಾಗಿ ನಾವೆಲ್ಲರೂ ಕೂಡ ಹೊಸ ವರ್ಷದ ಆಚರಣೆಯನ್ನು ಬೆಳಗಿನ ಸೂರ್ಯನೊಂದಿಗೆ ಶುರು ಮಾಡಿ, ಹಾಗೆ ನಮ್ಮ ಮನೆಯಲ್ಲಿ ದೇವರ ಎದುರಿಗೆ ದೀಪಗಳನ್ನು ಬೆಳಗುವುದರ ಮೂಲಕ ನಮ್ಮ ಬದುಕಿನ ಪಯಣವನ್ನು ಗುರುವಿನೊಂದಿಗೆ, ಗುರುವಿನ ಬಲದೊಂದಿಗೆ ಶುರು ಮಾಡಿದ್ವಿ. ಖಂಡಿತ ಶುಭವೇ ಆಗುತ್ತೆ. ನಾವು ಕೊಡ್ತಿರುವುದು ಒಂದು ಗೌರವ ಅಷ್ಟೇ ಈ ಹೊಸ ವರ್ಷದ ಆಚರಣೆಗೆ. ನಮ್ಮ ಹೊಸ ವರ್ಷದ ನಿಜವಾದ ಆಚರಣೆ ಯುಗಾದಿ ಸ್ನೇಹಿತರೆ. ನಾವು ನಮ್ಮ ಸಂಸ್ಕಾರ ರೀತಿ ನೀತಿಗಳಿಂದ ಬೇರೆಯವರನ್ನು ನಮ್ಮತ್ತ ಸೆಳೆಯಬೇಕೇ ವಿನಃ ನಾವು ಪಾಶ್ಚಿಮಾತ್ಯದ ಆಚಾರ ವಿಚಾರ ಪಾಲಿಸುವುದು ಮೌಢ್ಯ ಮೌಢ್ಯ ಸ್ನೇಹಿತರೆ. ನಮ್ಮ ಸಂಸ್ಕಾರ ನಾಡು ನುಡಿ ಪೂಜೆ ವ್ರತ ನಿಯಮಗಳಲ್ಲ ಮೌಢ್ಯ. ಇದನ್ನು ಮೌಢ್ಯ ಅಂತಾರೆ, ಜೆ ಮೌಢ್ಯ ಅಂತಾರೆ. ಅಯ್ಯೋ, ಯಾವ ವ್ರತ ಪೂಜೆ ಪುನಸ್ಕಾರಗಳು ನಮಗೇನು ಒಳ್ಳೇದು ಮಾಡಲ್ಲ ಅಂತಾರೆ. ಆದರೆ ಇದೇ ಈಗ ಈ ಆಚರಣೆ ಮಾಡಿಕೊಂಡು ಮಧ್ಯರಾತ್ರಿ ಕುಡ್ಕೊಂಡು ಅರ್ಧ ಬರ್ಧ ಬಟ್ಟೆ ಹಾಕ್ಕೊಂಡು ಎಲ್ಲಿ ಬೇಕಲ್ಲಿ ಬಿದ್ದಿದ್ದನ್ನು ನ್ಯೂಸಲ್ಲಿ ತೋರಿಸಿದ್ರಲ್ಲ, ಇದು ಹಾಗಾದರೆ ನಮ್ಮ ಸಂಸ್ಕಾರನಾ? ಇದು ಮೌಢ್ಯ ಅಲ್ವಾ? ಹಾಗಾದರೆ ಇದೇ ಪೂಜೆನಾ? ಕೆಲವರಿಗೆ ಪ್ರಶ್ನೆ ಸ್ನೇಹಿತರೆ. ಪೂಜೆ ವ್ರತ ನಿಯಮಗಳು ಹಾಗೆ ನಾವು ಮಾಡುವ ನಾಮಸ್ಮರಣೆ ಇವು ಜ್ಞಾನದ ಭಂಡಾರ, ನಮ್ಮನ್ನು ಕತ್ತಲೆಯಿಂದ ಬೆಳಕಿನತ್ತ ಒಯ್ಯುವ ಸಾರ. ನಿನ್ನೆ ರಾತ್ರಿ ಯಾವ ರೀತಿ ಕುಡ್ಕೊಂಡು ಕುಣಿದಾಡಿದ್ರು, ಅಲ್ಲಲ್ಲೇ ಬಿದ್ದಿದ್ರು, ತಮ್ಮ ಕಾಲ ಮೇಲೂ ಸ್ವತಃ ತಾವೇ ನಿಲ್ಕ್ ನಿಂತ್ಕೊಳ್ಳೋಕ್ಕಾಗದೇ ಇರೋ ಅಷ್ಟು ಕುಳು ಕುಡಿದ್ಕೊಂಡು ಕೆಳಗೆ ಬಿದ್ದಿದ್ರು. ಅವರನ್ನು ಎತ್ತಿ ಎತ್ತಿ ಆಟೋಗೆ ಹಾಕ್ತಾಯಿದ್ರು, ಕಾರಲ್ಲಿ ಹಾಕ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ರು. ಮ ಗಂಡು ಮಕ್ಕಳು ಅವರನ್ನು ಪಾಪ ಗಟ್ಟಿ ಹಿಡ್ಕೊಂಡು ಎತ್ಕೊಂಡು ಹೋಗಿ ಅಲ್ಲಿ ಮಲಗಿಸ್ತಾಯಿದ್ರು, ಕೂರಿಸ್ತಾಯಿದ್ರು, ಕರ್ಕೊಂಡು ಹೋಗ್ತಾಯಿದ್ರು ಮನೆಗೆ. ಈ ರೀತಿ ಒಂದು ಹೆಣ್ಣಿನ ವರ್ತನೆಯನ್ನು ನೋಡಿ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ನನಗನಿಸಿದ ಮಟ್ಟಿಗೆ ಇವ್ಯಾರೂ ನಮ್ಮ ಒಂದು ರಾಜ್ಯದವರಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಹೊರ ರಾಜ್ಯದವರು, ಹೊರಗಡೆ ದೇಶದಿಂದ ಬಂದು ಏನು ಓದಲಿಕ್ಕೆ ಅಂತ ಇರ್ತಾರಲ್ಲ ಇಲ್ಲಿ, ಇವರೆಲ್ಲ ಈ ಪಾರ್ಟಿ ಇದನ್ನೆಲ್ಲ ಮಾಡಿದ್ದಾರೆ ಅಂತೇಳಿ ನನ್ನ ಅನಿಸಿಕೆ. ಯಾಕಂದರೆ ನಮ್ಮ ಮಣ್ಣಲ್ಲಿ ಈ ರೀತಿಯ ಸಂಸ್ಕಾರ ಇಲ್ಲ. ನಮ್ಮ ಹೆಣ್ಮಕ್ಳಿಗೆಲ್ಲ ಗೊತ್ತಿದೆ ಆಚಾರ ವಿಚಾರ. ನಾವಾದರೂ ಯಾರನ್ನು ಹೊರಗೆ ಕಳಿಸಲ್ಲ. ನಮ್ಮ ಹೆಣ್ಮಕ್ಳು ಸಹ ಹೆದರ್ತಾರೆ ಹೊರಗಡೆ ಹೋಗಲಿಕ್ಕೆ. ಏನಪ್ಪ ಹಗಲೊತ್ತಲ್ಲೇ ಅವ್ರ ಪಾಪ ಓಡಾಡಿ ಬರಬಹುದು, ಆದರೆ ರಾತ್ರಿ ಹೊತ್ತೆಲ್ಲ ಮನೆಯಲ್ಲಿ ಯಾರೂ ಕಳಿಸೋದು ಇಲ್ಲ. ಏನೇ ಇದ್ದರೂ ಅವ್ರು ಏನೇ ಆಚರಣೆ ಮಾಡೋದಿದ್ರು ಮನೆಯಲ್ಲೇ ಮಾಡ್ತಾರೆ. ಆ ರೀತಿ ಸಂಸ್ಕಾರ ರೀತಿ ಕೊಟ್ಟು ನಾವು ಬೆಳೆಸಿದ್ದೀವಿ. ನಮ್ಮ ಹೆಣ್ಮಕ್ಳು ಆ ರೀತಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ನನಗೆ ತಿಳಿದಿದೆ. ಅವ್ರು ಹೊರ ರಾಜ್ಯದವರು, ಹೊರ ದೇಶದವರೇ ಇರಬೇಕು ಅಂತ ಹೇಳಿ ನನಗೆ ಅನ್ನಿಸ್ತು. ಅವರು ಬಟ್ಟೆ, ಅವ್ರು ಕುಡಿತಾ ಇರೋ ರೀತಿ, ರೋಡ್ ಮೇಲೆಲ್ಲ ತೂರಾಡಿ ಬೀಳ್ತಾಯಿದ್ರು. ಈ ಇದನ್ನೆಲ್ಲ ನೋಡಿ ನನ್ನ ಮನಸ್ಸಿಗೆ ತುಂಬಾ ಒಂದು ಸ್ವಲ್ಪ ಬೇಜಾರಾಯಿತು ಸ್ನೇಹಿತರೆ. ಮಣ್ಣಲ್ಲಿ ನಮ್ಮ ಒಂದು ಹೆಣ್ಮಕ್ಳಲ್ಲಿ ಈ ರೀತಿ ಸಂಸ್ಕಾರ ಎಂದಿಗೂ ಬರಲ್ಲ ಬಿಡ್ರಿ. ಯಾ ಈ ಮಣ್ಣಿನ ಮಹತ್ವ, ಸಂಸ್ಕಾರ, ಗಾಳಿ, ನೀರು, ತಿನ್ನುವ ಅನ್ನ, ಬದುಕುವ ಒಂದು ಮಣ್ಣು, ಎಲ್ಲದರಲ್ಲೂ ಭಗವಂತನ ಆಶೀರ್ವಾದ ಇದೆ. ಈ ರೀತಿ ನಮ್ಮ ಸಂಸ್ಕಾರ ನಮ್ಮ ನಾಡಿನಲ್ಲಿ ಈ ರೀತಿ ಆಚರಣೆಯನ್ನು ನಮ್ಮ ಬಂದು ನಮ್ಮ ಒಂದು ರಾಜ್ಯದಲ್ಲಿ, ನಮ್ಮ ಒಂದು ನಾಡಲ್ಲಿ ಬಂದು ಈ ರೀತಿ ಆಚರಣೆ ಮಾಡ್ತಾ ಇದ್ದಾರಲ್ಲ ಇವರು, ಇವರಿಗೆ ಪರ್ಮಿಷನ್ ಕೊಟ್ಟಿದ್ದೇ ತಪ್ಪು ಅಂತ ಹೇಳಿ ನನಗೆ ಅನಿಸುತ್ತೆ ಸ್ನೇಹಿತರೆ. ಇದೆಲ್ಲ ಒಂದು ಮೂವತ್ತು ನಲ್ವತ್ತು ವರ್ಷದಿಂದ ಇದು ಯಾವ ರೀತಿಯೂ ಆಚರಣೆ ಇರಲಿಲ್ಲ, ಇತ್ತೀಚೆಗಷ್ಟೇ ಇದು ಆಚರಣೆಗೆ ಬಂದಿರೋದು. ಅದೇ ನಾವು ಯಾವ್ದಾದ್ರು ಹೊರಗಡೆ ದೇಶಕ್ಕೆ ಹೋಗಿ, ಹೊರಗಡೆ ರಾಜ್ಯಕ್ಕೆ ಹೋಗಿ ನಾವು ಏನಾದರೂ ನಾವು ಅಲ್ಲೊಂದು ಹೊಸ ಆಚರಣೆಯನ್ನು ಮಾಡ್ತೀವಿ ಅಂದರೆ ಅವ್ರು ಅಷ್ಟು ಸುಲಭಕ್ಕೆ ಬಿಟ್ಬಿಡ್ತಾರೆ? ಇಲ್ಲ ತಾನೇ. ಅವರು ಕಾನೂನು ಕಟ್ಟಳೆ ಅಂತ ಹೇಳಿ ನಮ್ಮನ್ನು ಅಲ್ಲಿಂದನೇ ಓಡಿಸ್ಬಿಡ್ತಾರೆ, ಬೇಕಾದರೆ ಬದುಕಲಿಕ್ಕೂ ಸಹ ಅವಕಾಶ ಕೊಡಲ್ಲ. ಆದರೆ ಅವ್ರು ಬಂದು ಇಲ್ಲಿ ಏನನ್ನಾದರೂ ಮಾಡ್ಬೋದು. ಆ ರೀತಿ ಒಂದು ಧಾರಾಳತನದ ಪರ್ಮಿಷನನ್ನು ಇಲ್ಲಿ ಕೊಟ್ಟಿದ್ದಾರೆ, ಅವಕಾಶಗಳನ್ನು ಕೊಟ್ಟಿದ್ದಾರೆ. ಅದನ್ನು ಯಾಕಾದರೂ ಕೊಟ್ಟಿದ್ದಾರೆ ಅಂತ ಹೇಳಿ ನನಗೆ ಅನಿಸ್ಬಿಡುತ್ತೆ ಒಂದೊಂದು ಸರಿ. ಕೆಲವರಂತೂ ಸಣ್ಣ ಸಣ್ಣ ಮಕ್ಕಳು, ಐದನೇ ಕ್ಲಾಸು, ನಾಲ್ಕನೇ ಕ್ಲಾಸು, ಮೂರನೇ ಕ್ಲಾಸ್ ಸಣ್ಣ ಸಣ್ಣ ಮಕ್ಕಳನ್ನು ಕರ್ಕೊಂಡು ಬಂದು ನೆನ್ನೆ ಡ್ಯಾನ್ಸ್ ಮಾಡಿದರು ರೋಡಲ್ಲಿ. ಅದು ನನಗೆ ತುಂಬ ಬೇಜಾರು ಅನ್ನಿಸ್ತು. ನಾವು ಕೊಡ್ತಾ ಇರೋ ಸಂಸ್ಕಾರ ರೀತಿ ನೀತಿ ಇದೇನಾ? ಅವ್ರ ಮಕ್ಕಳಿಗೆ ಅದು ಮುಂದೆ ಏನಾಗುತ್ತೆ ಅಂದರೆ, ನಮ್ಮ ಅಪ್ಪ ಅಮ್ಮನೇ ಕುಣಿತಾರೆ ಬಿಡು, ನಾವು ಮುಂದೆ ಇದೇ ಥರ ಮಾಡ್ಕೊಂಡು ಹೋಗೋಣ ಅಂತ ಅನಿಸ್ಬಿಡುತ್ತಲ್ಲ. ಜೀವನವನ್ನು ಎದುರಿಸುವಂಥ ಒಳ್ಳೆ ಪ್ರೇರಣಾತ್ಮಕವಾಗಿ ನಾವು ನಮ್ಮ ಮಕ್ಕಳಿಗೆ ಒಂದು ತಿಳುವಳಿಕೆಯನ್ನು ಕೊಡಬೇಕು. ಅದು ಬಿಟ್ಟು ಈ ರೀತಿ ಮಾಡೋದು ತಪ್ಪು ಅಂತ ಹೇಳಿ ನನ್ನ ಪ್ರಕಾರ ಅನಿಸುತ್ತೆ. ಜೀವನ ಅವ್ರದ್ದು, ಅದು ಮುಂದೆ ಅದು ಯಾವ ರೀತಿ ತಿರುವು ಪಡ್ಕೊಳ್ಳುತ್ತೆ ಅದಕ್ಕೆ ಮೂಲ ಕಾರಣ ಅವರೇ ಆಗಿರ್ತಾರಲ್ಲ. ನಾವು ಏನಾದರೂ ಹೇಳ್ಬೋದಷ್ಟೇ, ಆ ರೀತಿ ಮಾಡಬಾರ್ದು, ಅದು ತಪ್ಪು ಆಚರಣೆ, ನಮ್ಮ ಸಂಸ್ಕಾರ ರೀತಿ ನೀತಿ ಅಲ್ಲ ಅದು. ನಾವು ಒಳ್ಳೆ ರೀತೀಲಿ ಬೆಳಗಿನ ಸೂರ್ಯೋದಯದ ಜೊತೆಗೆ ನಮ್ಮ ಹೊಸ ದಿನವನ್ನು ಶುರು ಮಾಡಬೇಕು. ಒಳ್ಳೆಯದನ್ನು ಮಾತಾಡೋದ್ರ ಜೊತೆಗೆ ಭಗವಂತನ ನಾಮಸ್ಮರಣೆ, ಭಗವಂತನಿಗೆ ದೀಪ ಬೆಳಗೋದ್ರ ಮೂಲಕ ನಮ್ಮ ಒಂದು ಒಳ್ಳೆಯ ಗುರುವಿನತ್ತ ನಮ್ಮ ಮಾರ್ಗದರ್ಶನವನ್ನು ಪಡ್ಕೊಳ್ಳೋದ್ರ ಮೂಲಕ ನಮ್ಮ ಜೀವನವನ್ನು ಶುರು ಮಾಡಬೇಕು ಅಂತ ಹೇಳ್ಬೋದಷ್ಟೇ. ಆದರೆ ಅದನ್ನು ಅವ್ರ ಮನಸ್ಪೂರ್ವಕವಾಗಿ ಅದನ್ನು ಮಾಡಬೇಕಲ್ವ, ಅದು ಅವ್ರ ಮನಸ್ಸಿನ ಆಳಕ್ಕೂ ಇಳಿಬೇಕು. ಅದು ಯಾವಾಗ ಇಳಿಯುತ್ತೆ, ಇಳದೇ ಇಳಿಯುತ್ತೆ ಅದು ಆ ಮನಸ್ಸಿನ ಆಳಕ್ಕೆ. ಆದರೆ ಆಗಲೇ ಅವರು ಅರ್ಧ ಭವಿಷ್ಯವನ್ನೇ ಕಳ್ಕೊಂಡು ಹಾಳು ಮಾಡ್ಕೊಂಡಿರ್ತಾರೆ. ಆವಾಗ ಅವರಿಗೆ ಅರಿವಾಗತ್ತೆ. ಆಗ ಅವರು ಮನಸ್ಸು ಬದಲಾಯಿಸ್ಕೊಂಡು ಒಳ್ಳೆಯ ಜೀವನವನ್ನು ಸಾಗಿಸೋಣ ಅಂತ ಬಂದಾಗ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಅದು ಮಾಡಿದ್ದುಣ್ಣೋ ಮಾರಾಯ ಅಂತಾರಲ್ಲ, ಆ ರೀತಿ.
ಸ್ನೇಹಿತರೆ, ನಮಗೆ ಕೆಡುಕನ್ನುಂಟು ಮಾಡಿಕೊಳ್ಳದಿದ್ದರೆ ಜಗತ್ತಿನ ಯಾವ ಶಕ್ತಿಯೂ ನಮಗೆ ಕೆಡುಕನ್ನುಂಟು ಮಾಡಲಾರದು ಎಂಬುದನ್ನು ನಾವು ತಿಳಿಬೇಕು. ಜೀವನ ಎಂಬುದು ಕಠಿಣ ಸತ್ಯ, ಅದನ್ನು ಎದುರಿಸಬೇಕು. ನಮ್ಮ ಒಳ್ಳೆಯ ಮಾರ್ಗದಲ್ಲಿ ನಾವು ಮುಂದುವರಿಬೇಕು. ಅದು ಅಭೇದ್ಯವಾಗಿರಬಹುದು, ಆದರೆ ಆತ್ಮ ಅದಕ್ಕಿಂತ ಬಲಯುತವಾದದ್ದು. ನಮ್ಮ ಹಾಗೂ ಗುರುವಿನ ಬಗ್ಗೆ ನಮಗಿರುವ ನಂಬಿಕೆ ಆಶೀರ್ವಾದದ ರೀತಿ ಬದುಕಿಗೆ ಸ್ಫೂರ್ತಿ ನೀಡುತ್ತೆ ಸ್ನೇಹಿತರೆ. ಶತಮೂರ್ಖ ಕೂಡ ತನ್ನ ಹೃದಯಕ್ಕೆ ಹತ್ತಿರವಾದ ಕೆಲಸವನ್ನು ಸಾಧಿಸಬಲ್ಲ ಅಂದಮೇಲೆ ನಾವು ಬುದ್ಧಿವಂತರಾಗಿ ನಮ್ಮ ಅಭಿರುಚಿಗೆ ತಕ್ಕಂತೆ ನಮ್ಮ ಜೀವನವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಬದಲಾಯಿಸಿಕೊಂಡು ಸಾಗ್ಬೋದಲ್ವಾ? ಜೀವನವೆಂಬುದು ಕಠಿಣ ಸತ್ಯ, ವಿಕಾಸವೇ ಜೀವನ. ಹಾಗೆ ನಮ್ಮ ಸಂಕುಚಿತ ಮನೋಭಾವನೆಯೇ ಮರಣ, ದುರ್ಬಲತೆಯೇ ಮರಣ. ಹಾಗೆ ಸ್ನೇಹಿತರೆ, ಪ್ರೇಮ, ಒಳ್ಳೆಯ ಗುಣಗಳಲ್ಲಿ ವಿಕಾಸ, ಪ್ರೇಮ, ಪ್ರೀತಿ, ಅಂತಃಕರಣ, ಕರುಣೆ, ನಿಸ್ವಾರ್ಥತೆ, ಒಳ್ಳೆಯ ಸೇವೆ, ಈ ರೀತಿ ವಿಕಾಸ ನಮ್ಮದಾಗಿರಬೇಕು. ಅಹ ನಾನು ನನ್ನದು ಎನ್ನುವ ಅಹಂಕಾರವೇ ಸ್ವಾರ್ಥ, ನಮ್ಮ ಜೀವನವನ್ನು ಸಂಕುಚಿತಗೊಳಿಸ್ಬಿಡು. ಒಳ್ಳೆಯ ಜೀವನದ ಆಯ್ಕೆಯೇ ನಮಗೆ ಒಳ್ಳೆಯ ಒಂದು ಫಲಗಳನ್ನು ಕೊಡ್ತಾ ಹೋಗುತ್ತೆ ಸ್ನೇಹಿತರೆ. ಬುದ್ಧಿ ಶ್ರೇಷ್ಠವಾದದ್ದು ನಿಜ, ಆದರೆ ಅದರ ಕಾರ್ಯವ್ಯಾಪ್ತಿ ಸೀಮಿತವಾದದ್ದು. ಸ್ಫೂರ್ತಿ ಸಿಗುವುದೇ ಹೃದಯದ ಮೂಲಕ, ಹೃದಯವೇ ಸ್ಫೂರ್ತಿಯ ಮೂಲ ಸ್ನೇಹಿತರೆ. ಸತ್ಯನಿಷ್ಠತೆ, ಪವಿತ್ರತೆ, ಶಾಂತತೆ, ಪ್ರಾಮಾಣಿಕತೆ, ನಿಸ್ವಾರ್ಥತೆ ಯಾರ ಯಾರಲ್ಲಿ ಬೆರೆಯುತ್ತವೆಯೋ ಅವರನ್ನು ಈ ಜಗತ್ತಿನ ಯಾವ ಶಕ್ತಿಯೂ ಏನು ಮಾಡಲಾರದು. ಇವುಗಳನ್ನು ನಮ್ಮಲ್ಲಿ ಸಂಪನ್ನವಾದರೆ ಇಡೀ ಜಗತ್ತಿನ ಒಂದು ವಿರೋಧವನ್ನು ನಾವು ಸಹ ಎದುರಿಸಬಹುದು ಸ್ನೇಹಿತರೆ. ಅಂದರೆ ನಮ್ಮ ಒಳ್ಳೆಯ ವಿಶ್ವಾಸ, ಒಳ್ಳೆಯ ದೃಢತೆ, ಆತ್ಮವಿಶ್ವಾಸ, ನಾವು ಗುರುವಿನತ್ತ ಸಾಗಿದ್ವಿ, ಗುರುವೇ ನಮ್ಮ ಜೊತೆಗಿದ್ದಾರೆ ಅಂತ ಹೇಳಿ ನಾವು ಯಾವ ರೀತಿ ನಮ್ಮ ಜೀವನವನ್ನು ದೃಢತೆಯಿಂದ ಸಾಗಿಸ್ತೀವೋ, ಒಳ್ಳೆಯದರತ್ತ ನಮ್ಮ ಜೀವನವನ್ನು ಸಾಗಿಸ್ತೀವೋ ಅದಕ್ಕೆ ತಕ್ಕ ಫಲಗಳನ್ನು ಗುರುಗಳು ಕೊಡ್ತಾರೆ. ನೋಡಿದ್ರಲ್ಲ ಈ ಕನಸಿನ ಮೂಲಕ, ಈ ಒಂದು ಕಥೆಯ ಮೂಲಕ ನೀವು ಏನನ್ನು ಅರ್ಥಕೊಂಡ್ರಿ ಹೇಳ್ರಿ? ಬಾಬಾ ನಮಗೆ ಎಂತಹ ಸಂದರ್ಭದಲ್ಲೂ ಸಹ ನಾವು ಅವರನ್ನು ನಂಬಿದ್ದೀವಿ ಅಂದರೆ ಅವರು ಅಷ್ಟೇ ನಿಖರವಾಗಿ ನಮ್ಮ ಜೊತೆಗಿದ್ದು ನಮ್ಮ ಸೇವೆಯನ್ನು ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಬಾಬಾ ಹನ್ನೊಂದು ವಚನಗಳ ಮೂಲಕ ಹೇಳಿರೋದೇ ಅದನ್ನು. ನೀನು ಯಾವುದೇ ರೀತಿ ಕರ್ಮಗಳನ್ನು ಮಾಡಿರು, ಒಂದು ಸಾರಿ ನೀನು ನನ್ನನ್ನು ಕ್ಷಮಿಸ್ಬಿಡು ತಂದೆ ಬಾಬಾ ಗುರುವೇ ಅಂತ ಹೇಳಿ ನಿನ್ನ ಪ್ರಾರಬ್ಧ ಕರ್ಮಗಳನ್ನು ಪಶ್ಚಾತ್ತಾಪಪಟ್ಟು ನನ್ನ ಪಾದಗಳ ಮೇಲೆ ಹಾಕಿದ್ದಲ್ಲಿ ಖಂಡಿತವಾಗಿಯೂ ನಾನು ಅವುಗಳನ್ನು ಸ್ವೀಕರಿಸ್ತೀನಿ, ನಿನ್ನನ್ನು ರಕ್ಷಿಸ್ತೀನಿ. ಅದು ಎಂತಹ ಒಂದು ಶಕ್ತಿಯೇ ಬಂದು ನಿಲ್ಲಿಲಿ, ಅದರ ಪರವಾಗಿ ನಾನು ನಿಂತು ನಾನು ನಿನ್ನನ್ನು ರಕ್ಷಿಸ್ತೀನಿ, ಕಾಪಾಡ್ತೀನಿ. ನೀನು ಬಯಸಿದ ಜೀವನವನ್ನು ನಾನು ನಿನಗೆ ಕೊಡ್ತೀನಿ. ಆದರೆ ನಂಬಿಕೆ, ಶಾಂತತೆ ದೃಢವಾಗಿರಲಿ, ಹಾಗೆ ನಿನ್ನ ತಾಳ್ಮೆ ಇರಲಿ, ವಿಶ್ವಾಸವಿರಲಿ, ಶುದ್ಧತೆಯ ಒಳ್ಳೆಯ ಮನಸ್ಸಿನ ಒಂದು ಪ್ರೇರಣೆಯೊಂದಿಗೆ ನಿನ್ನ ಜೀವನವನ್ನು ಒಂದು ಒಳ್ಳೆಯದರ ಕಡೆ ಸಾಗಿಸು. ಆಗ ಖಂಡಿತವಾಗಿಯೂ ನಾನು ನಿನ್ನ ಉದ್ಧಾರವನ್ನು ಮಾಡ್ತೀನಿ, ಸದಾ ಕಾಲಕ್ಕೂ ನಿನ್ನ ಜೊತೆಗೆ ನಿಲ್ತೀನಿ ಅಂತ ಹೇಳಿ ಬಾಬಾ ಹೇಳಿದ್ದಾರೆ. ಹಾಗಾಗಿ ಅವರು ಯಾವ ರೀತಿ ವಿಶ್ವಾಸ ಇಟ್ಟಿದ್ರೋ ಏನೋ, ಯಾವ ರೀತಿ ದೃಢತೆ ಬಾಬಾನಲ್ಲಿ ಅವ್ರಿಗಿತ್ತೋ ಏನೋ, ಅವರ ಪ್ರಾರ್ಥನೆ ಅದೆಷ್ಟು ಶುದ್ಧವಾಗಿತ್ತೋ ಏನೋ ಗೊತ್ತಿಲ್ಲ. ಬಾಬಾರವರು ಎಂಟು ದಿನಗಳು ಅವರು ಹುಷಾರಿಲ್ದಾಗ ಅವ್ರ ಜೊತೆಗೆ ಇದ್ದು ಅವರು ಸೇವೆ ಮಾಡಿದರು. ಒಂಬತ್ತನೇ ದಿನ ಯಮಧರ್ಮ ಬಂದಾಗ ಕೂಡ ಬಾಬಾ ಹೋಗು, ಅವರು ನನ್ನ ಭಕ್ತ, ಅವನು ನನ್ನ ಭಕ್ತ, ಅವನು ಇನ್ನೊಂದು ಸ್ವಲ್ಪ ದಿವಸ ನನ್ನ ಜೊತೆಗೆ ಇರಬೇಕು, ಅವನಿಗೇನೋ ಇಲ್ಲಿ ಇನ್ನೂ ಒಂದು ಮಹತ್ತರವಾದ ಕೆಲಸ ಇದೆ, ಅವನ ಒಂದು ಪುಣ್ಯದ ಫಲವಾಗಿ ಅವನ ಆಯಸ್ಸನ್ನೇ ನಾನು ವೃದ್ಧಿ ಮಾಡಿದ್ದೀನಿ, ನೀನು ಹೋಗು ನಾನು ಅಂತ ಹೇಳಿದಾಗ ಯಮಧರ್ಮ ಸಹ ಶಿರಬಾಗಿ ಗುರುವಿಗೆ ನೀವು ಯಾವಾಗ ಹೇಳ್ತೀರೋ ಆವಾಗ ನಾನು ಬರ್ತೀನಿ, ಆಜ್ಞೆ ಮಾಡಿರಿ ಅಂತೇಳಿ ಹಿಂತಿರುಗಿ ಹೋದ ಅಂತ ಅಂದರೆ ಗುರುವು ನಮ್ಮ ಜೊತೆಗೆ ಬಲವಾಗಿ ನಿಂತರೆ ಯಾವುದೆಲ್ಲ ನಮ್ಮ ಜೀವನದಲ್ಲಿ ನಾವು ಪರಿವರ್ತನೆ ಕಾಣ್ಬೋದು ಅಂತ ಹೇಳಿ ಅರ್ಥರಲ್ಲ ಸ್ನೇಹಿತರೆ. ಹಾಗಾಗಿ ಗುರುವಿನಡೆಗೆ ನಮ್ಮ ಜೀವನ ಸಾಗ್ತಾ ಇದೆ ಅಂದರೆ ಈ ವರ್ಷ ತುಂಬ ಜನ ಹೇಳಿದ್ದಾರೆ, ನ್ಯೂಸಲ್ಲೆಲ್ಲ ಹೇಳಿದ್ದಾರೆ, ಯಾರ್ಯಾರು ಎಷ್ಟೆಷ್ಟು ಭವಿಷ್ಯಗಳನ್ನು ನುಡಿದಿದ್ದಾರಂತೆ. ಈ ವರ್ಷ ಇಪ್ಪತ್ನಾಲ್ಕನೇ ಇಸ್ವಿ ತುಂಬ ಕಠೋರವಾಗಿರುತ್ತೆ, ಕಠೋರತೆಯನ್ನು ಕೊಡುತ್ತೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಎಂತಹದೇ ಕಠೋರತೆ ಇರಲಿ, ಕಠೋರತೆ ಕೊಡಲಿ, ಅದನ್ನೆಲ್ಲ ಹೇಳಿದವರು ಮನುಷ್ಯರು. ಆದರೆ ಅದನ್ನು ತಿರುವ ಮುರುವ ಮಾಡೋ ಶಕ್ತಿ ಭಗವಂತನಿಗೆ ಮಾತ್ರ ಇದೆ ಅಲ್ವಾ. ಅದು ಏನೇ ಬರಲಿ ಭಗವಂತನ ಮೇಲೆ ನಾವು ಅಚಲವಾದ ವಿಶ್ವಾಸ, ದೃಢವಾದ ನಂಬಿಕೆ ಇಟ್ಕೊಂಡು ಒಳ್ಳೆಯ ಕಾರ್ಯವನ್ನು ಮಾಡ್ತಾ ಒಳ್ಳೆಯ ರೀತಿಯಲ್ಲೇ ನಮ್ಮನ್ನು ಬದಲಾಯಿಸ್ಕೊಂಡು ಒಳ್ಳೆಯ ಆಲೋಚನೆಗಳ ಜೊತೆಗೆ ನಮ್ಮ ಜೀವನವನ್ನು ಸಾಗಿಸ್ತಾ ಇದ್ದೀವಿ ಅಂದರೆ ನಮ್ಮ ಭವಿಷ್ಯದಲ್ಲಿ ನಮ್ಮ ಕರ್ಮಾನುಸಾರವಾಗಿ ಎಂತಹ ಕೆಟ್ಟದಾಗದೇ ಇರಲಿ ಅವೆಲ್ಲ ಫಲಗಳನ್ನು ಭಗವಂತ ಬಾಬಾ ಇದ್ದಾರಲ್ಲ ಅವೆಲ್ಲವನ್ನು ನಮ್ಮ ಅವ್ರ ಮೇಲೆ ತಗೊಂಡು ನಮ್ಮ ಜೀವನವನ್ನು ಉದ್ಧಾರವನ್ನು ಮಾಡೇ ಮಾಡ್ತಾರೆ, ನಮ್ಮನ್ನು ರಕ್ಷಿಸ್ತಾರೆ, ಕಾಪಾಡ್ತಾರೆ. ಈ ರೀತಿಯ ಒಂದು ನಂಬಿಕೆ ವಿಶ್ವಾಸ ಬಿಟ್ಟು ನಾವು ಸಾಗೋಣ. ಖಂಡಿತವಾಗಿಯೂ ಈ ಇಪ್ಪತ್ನಾಲ್ಕನೇ ಇಸ್ವಿ ನಮ್ಮ ಜೀವನದಲ್ಲಿ ಯಾವುದೇ ರೀತಿ ತೊಂದರೆ ಕೊಡಲ್ಲ, ನಮಗೆ ಭವಿಷ್ಯಕ್ಕೆ ತುಂಬ ಒಳ್ಳೆಯದಾಗೇ ಆಗುತ್ತೆ, ಒಳ್ಳೇದು ಮಾಡೇ ಮಾಡುತ್ತೆ. ಈ ರೀತಿ ದೃಢ ವಿಶ್ವಾಸದೊಂದಿಗೆ ನಾವು ಸಾಗೋಣ. ಹಾಗೆ ಯಾವುದೇ ರೀತಿ ಕರೋನಾ ಇದೆ ಅಂಥೇಳಿ ಭಯವನ್ನು ಪಡಬೇಡ್ರಿ, ಖಂಡಿತವಾಗಿಯೂ ನಿಮಗೆ ಏನೂ ಆಗಲ್ಲ, ಯಾರಿಗೂ ಖಂಡಿತವಾಗಿಯೂ ಒಳ್ಳೆಯದಕ್ಕೆ ಒಳ್ಳೆಯ ಫಲನೇ ಸಿಗುತ್ತೆ. ಭಗವಂತನೆಡೆಗೆ ನಾವು ಸಾಕ್ತಾ ಇದ್ದೀವಿ, ಗುರುವಿನೆಡೆಗೆ ಸಾಕ್ತಾ ಇದ್ದೀವಿ ಅಂದರೆ ಗುರುವು ಅಷ್ಟು ಸುಲಭಕ್ಕೆ ನಮ್ಮ ಕೈಯನ್ನು ಬಿಡೋದಿಲ್ಲ. ಅವರ ಉದಿಯನ್ನು ಸೇವನೆ ಮಾಡೋಣ, ಅವರ ಉದಿ ಪ್ರಸಾದವನ್ನು ಹಣೆಗೆ ದಿನನಿತ್ಯ ಧರಿಸೋಣ, ದಿನನಿತ್ಯ ಬೆಳಗ್ಗೆ ಬಾಬಾರವರ ನಾಮ ಸ್ಮರಣೆಯನ್ನು ಮಾಡೋಣ. ಹಾಗೆ ನಮ್ಮ ಕೆಲಸ ಕಾರ್ಯ ಏನು ಮಾಡ್ತಾ ಇರ್ತೀವಲ್ಲ ಆ ಸಂದರ್ಭದಲ್ಲೆಲ್ಲ ಬಾಬಾನ ಸ್ಮರಣೆ ಮಾಡ್ತಾ ನಮ್ಮ ಜೀವನವನ್ನು ಸಾಗಿಸೋಣ. ಖಂಡಿತವಾಗಿ ನಮ್ಮ ಜೀವನದಲ್ಲಿ ನಮಗೆ ಒಳ್ಳೆಯ ಫಲಗಳೇ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ ಅಂತ ತಿಳಿಸ್ತಾ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಮತ್ತೊಮ್ಮೆ ತಿಳಿಸ್ತಾ, ಯುಗಾದಿ ನಮ್ಮ ಹೊಸ ವರ್ಷದ ನಿಜವಾದ ಆಚರಣೆ. ಆ ಯುಗಾದಿ ಹಬ್ಬವನ್ನು ಒಳ್ಳೆಯ ರೀತಿಯಲ್ಲಿ ಆಚರಣೆ ಮಾಡುವುದನ್ನು ಒಳ್ಳೆಯ ರೀತಿಯಲ್ಲಿ ಸ್ವಾಗತಿಸೋಣ ಅಂತ ಹೇಳ್ತಾ, ಹಾಗೆ ಈ ದಿನವನ್ನು ನಾವು ಒಳ್ಳೆಯ ದಿನವಾಗಿ ಪರಿವರ್ತಿಸ್ಕೊಂಡು ಒಳ್ಳೆಯ ರೀತಿಯಲ್ಲಿ ಬಾಳೋಣ ಅಂತ ತಿಳಿಸ್ತಾ ಬನ್ನಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.